ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಇವತ್ತು ನಮ್ಮ ಮಲ್ನಾಡಲ್ಲಿ ಮಾಡುವಂತಹ ಫೇಮಸ್ ಚಿಕನ್ ಕರಿ ರೆಸಿಪಿನ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಚಿಕನ್ ಕರಿ ಆಗಿರ್ಬೋದು, ಗ್ರೇವಿ ಆಗಿರ್ಬೋದು, ಎಲ್ಲಾ ರೀತಿಯಿಂದನೂ ಇದನ್ನ ನಾವು ಕರಿತೀವಿ. ಹಾಗೇನೆ ಇದು ಅಕ್ಕಿ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಪರೋಟ ಜೊತೆಗೆ, ಹಾಗೆ ರೈಸ್ ಜೊತೆಗೆ ಎಲ್ಲದಕ್ಕೂ ಒಂದು ಬೆಸ್ಟ್ ಕಾಂಬಿನೇಷನ್ ಇದು. ಸಕ್ಕತ್ತಾಗಿರತ್ತೆ, ಮಾಡೋದು ಕೂಡ ತುಂಬಾನೇ ಸಿಂಪಲ್, ಆದ್ರೆ ಸ್ವಲ್ಪ ಬೇರೆ ರೀತಿ ಇರತ್ತೆ ಅಷ್ಟೇ. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಫಸ್ಟ್ ಒಂದು ಮಣ್ಣಿನ ಬಾಣ್ಲಿನ ಇಟ್ಕೊಂಡಿದ್ದೀನಿ ನಾನು. ಅದರಲ್ಲಿ ಒಂದ್ 2ರಿಂದ 3 ಚಮಚ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡು ಒಂದು ದಪ್ಪ ಸೈಜ್ದು ಈರುಳ್ಳಿನ ತಗೊಂಡಿದ್ದೀನಿ. ನೀವು ಅಕಸ್ಮಾತ್ 1 kg chicken ತಗೊಂಡಿದ್ದೀರಾ ಅಂತ ಅಂದ್ರೆ 2 ಈರುಳ್ಳಿನ ತಗೊಳ್ಳಿ. ಜಾಸ್ತಿ ಈರುಳ್ಳಿನ ಹಾಕಿದ್ರೆ ಸಿಹಿ ಬಂದ್ಬಿಡತ್ತೆ. ಹಾಗಾಗಿ ಇವಾಗ ಈರುಳ್ಳಿ ಹಾಕಿದ ನಂತರ ಒಂದು 6ರಿಂದ 7 ಎಷ್ಟಾಗುವಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಎಣ್ಣೆನಲ್ಲಿ ನೀಟಾಗಿ ಫ್ರೈ ಆಗ್ಬೇಕು, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗಂತ ಈರುಳ್ಳಿನ ಜಾಸ್ತಿ ಸೀದೋಗೋ ತರ ಎಲ್ಲ ಫ್ರೈ ಮಾಡೋದಕ್ಕೆ ಹೋಗೋದ್ ಬೇಡ. ಆದಷ್ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ ಸ್ವಲ್ಪ ಲೈಟ್ ಬ್ರೌನ್ ಆಗೋವರ್ಗುನು ಹುರ್ಕೊಂಡ್ರೆ ಆಗೋಯ್ತು. ಚೆನ್ನಾಗಿ ಹುರ್ಕೋಬೇಕು. ಮತ್ತೆ ಇದಕ್ಕೆ ನೀವೇನಾದ್ರೂ ಬೆಳ್ಳುಳ್ಳಿನ ಜಾಸ್ತಿ ಇಷ್ಟ ಪಡ್ತೀರಾ ಅಂತ ಇದ್ರೆ ಒಂದ್ 2-3 ಎಸ್ಲು ಅಥವಾ ಒಂದ್ 4-5 ಎಸ್ಲು ಜಾಸ್ತಿನೇ ಹಾಕೊಳ್ಳಿ ಬೆಳ್ಳುಳ್ಳಿ. ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಜಾಸ್ತಿ ಹಾಕಿದಷ್ಟು ತುಂಬಾನೇ ಚೆನ್ನಾಗಿರತ್ತೆ. ಹಂಗಾಗಿ ಇವಾಗ ನಾನ್ ತಗೊಂಡಿರುವಂತಹ chicken ನ ಇದ್ರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬಂದು ಒಂದು 3/4 kg chicken ಇದೆ. ಸೊ ಇದನ್ನೆಲ್ಲ ಹಾಕೊಳ್ತಾ ಇದ್ದೀನಿ. ನೀವು ಅಷ್ಟೇನೆ ವಿತ್ ಸ್ಕಿನ್ ಆದ್ರೂ ತಗೊಳ್ಳಿ, ವಿತೌಟ್ ಸ್ಕಿನ್ ಆದ್ರೂ ತಗೊಳ್ಳಿ, ತೊಂದ್ರೆ ಏನು ಇಲ್ಲ, ಯಾವ್ದಾದ್ರೂ ಸರಿ. ಬಟ್ chicken ಆದಷ್ಟು ಸ್ಮಾಲ್ ಸೈಜ್ ಅಲ್ಲಿ ಇದ್ರೆ ತುಂಬಾನೇ ಚೆನ್ನಾಗಿರತ್ತೆ. ಯಾಕಂದ್ರೆ ಉಪ್ಪು ಖಾರ ಹುಳಿ ಎಲ್ಲ ನೀಟಾಗಿ ಹಿಡಿಯತ್ತೆ ಅಲ್ವಾ. ಸೊ ಹಂಗಾಗಿ ಇವಾಗ 1 ಚಮಚ ಆಗೋಷ್ಟು ನಾನು ಕಲ್ಲುಪ್ಪನ್ನ ತಗೊಂಡಿದ್ದೀನಿ. ನಿಮ್ಗೆ ಪುಡಿ ಉಪ್ಪು ಹಾಕಿ ಅಭ್ಯಾಸ ಇದ್ರೆ ನೀವು ಪುಡಿ ಉಪ್ಪು ಕೂಡ ಸೇರಿಸ್ಕೊಳ್ಬೋದು. ಆದಷ್ಟು ನಾನ್ ವೆಜ್ಗೆ ಕಲ್ಲುಪ್ಪನ್ನ ಹಾಕೊಳ್ಳಿ, ಯಾಕಂತಂದ್ರೆ ಅದು ಚೆನ್ನಾಗಿ ಉಪ್ಪು ಹಿಡಿಯತ್ತೆ ಒಳಗಡೆ ಕಲ್ಲುಪ್ಪನ್ನ ಹಾಕೋದ್ರಿಂದ. ಸೊ ಹಂಗಾಗಿ ಇವಾಗ ಇದಕ್ಕೆ ಒಂದು 1/4 ಚಮಚ ಆಗುವಷ್ಟು ಅರ್ಶಿನದ ಪುಡಿನ ಸೇರಿಸ್ಕೊಂಡು ಫಸ್ಟ್ chicken ನ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಹಾಕಿರುವಂತಹ ಅರ್ಶಿನ ಆಗಿರ್ಬೋದು ಮತ್ತೆ ಉಪ್ಪು ಆಗಿರ್ಬೋದು ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೋಬೇಕು. ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಗೇನಾದ್ರೂ ಕರ್ಬೇವ್ ಇಷ್ಟ ಪಡ್ತೀರಾ ಅಂತ ಅಂದ್ರೆ ಒಗ್ಗರಣೆ ಹಾಕಿದ್ವಲ್ವಾ ನಾವು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಆ ಟೈಮಲ್ಲಿ ಒಂದ್ ಎಸ್ಲಾಗೋಷ್ಟು ಕರ್ಬೇವಿನ ಸೊಪ್ಪು ಹಾಕೊಳ್ಳಿ. ಅವಾಗ ಇನ್ನೂ ಕೂಡ ಫ್ಲೇವರ್ ತುಂಬಾನೇ ಚೆನ್ನಾಗಿರತ್ತೆ. ಸೊ ಇವಾಗ 1 ಚಮಚ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಂಡಿದೀನಿ. ಇದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ 2 ಚಿಕ್ಕ ಸೈಜ್ದು 2 ಟೊಮ್ಯಾಟೊನ ತಗೊಂಡಿದ್ದೀನಿ. ಚಿಕ್ಕ ಚಿಕ್ಕದು 2 ಟೊಮೆಟೊ ತಗೊಂಡಿದ್ದೀನಿ. ನಾನಿಲ್ಲಿ ಹುಳಿ ಟೊಮೆಟೊ ತಗೊಂಡಿದ್ದೀನಿ. ನೀವು ಯಾವ್ದಾದ್ರು ತಗೊಳ್ಳಿ, ಫಾರಂ ಆದ್ರೂ ತಗೊಳ್ಳಿ, ನಾಟಿ ಟೊಮೆಟೊ ಆದ್ರೂ ತಗೊಳ್ಳಿ, ಯಾವ್ದಾದ್ರು ಸರಿ. ಟೊಮೆಟೊ 1 ಅಥವಾ 2ನ್ನ ಸೇರಿಸ್ಕೊಳ್ಳಿ. ಚಿಕ್ಕದಾದ್ರೆ 2 ಹಾಕೊಳ್ಳಿ, ದಪ್ಪ ಸೈಜ್ದು ಟೊಮೆಟೊ ಆದ್ರೆ ಒಂದೇ ಸಾಕಾಗತ್ತೆ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ನಾವು ಮಿಕ್ಸ್ ಮಾಡ್ಕೊಂಡು ಒಂದು ಪ್ಲೇಟ್ ಮುಚ್ಬಿಟ್ಟು ಒಂದು 5 ನಿಮಿಷ ಇದನ್ನ ಬೇಯೋದಕ್ ಬಿಟ್ಬಿಡೋಣ.
ಇದು ಚೆನ್ನಾಗಿ ಸೈಡಲ್ಲೆಲ್ಲ ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಇವಾಗ ಬೆಂದಿದೆ. ನಾನು ತೋರಿಸ್ತಾ ಇದ್ದೀನಿ ಎಷ್ಟ್ ನೀಟಾಗಿ ಬೆಂದಿದೆ ಅಂತ. ಈ ರೀತಿ ಸೈಡಲ್ಲೆಲ್ಲ ನೀರ್ ಬಿಟ್ಕೊಂಡು ಬೆಂದಿದ ನಂತರ ಇದಕ್ಕೆ ನಾವು ಚೆನ್ನಾಗಿ ಫಸ್ಟ್ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಇದನ್ನ. ಯಾಕಂತಂದ್ರೆ ತಳ ಹಿಡಿದ್ಬಿಟ್ಟಿರತ್ತೆ. ಸೊ ಹಂಗಾಗಿ ನೀಟಾಗಿ ಇದನ್ನ ಫಸ್ಟ್ ಒಂದ್ ರೌಂಡ್ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ಅದಾದ ನಂತರ ಇದಕ್ಕೆ ನಾನಿಲ್ಲಿ 1¼ ಚಮಚ ಆಗೋಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಸೇರಿಸ್ತಾ ಇದ್ದೀನಿ. ಏನಕ್ಕೆ ಅಂತ ಅಂದ್ರೆ ಕಲರ್ಗೋಸ್ಕರ. ನನಗ್ ಸ್ವಲ್ಪ ಕಲರ್ ಬೇಕಾಗಿರೋದ್ರಿಂದ 1¼ ಚಮಚ ಆಗೋಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಸೇರಿಸಿದೀನಿ. ನಿಮ್ಗೇನಾದ್ರೂ ಖಾರ ಜಾಸ್ತಿ ಇಷ್ಟ ಪಡ್ತೀರಾ ಅಂತ ಅಂದ್ರೆ ನೀವು ಗುಂಟೂರು ಮೆಣಸಿನ್ಕಾಯಿ ಪುಡಿನ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ತಗೊಂಡಿದ್ದೀನಲ್ವಾ, ಅದೇ ಜಾಗಕ್ಕೆ ನೀವು ಖಾರ ಮೆಣಸಿನ್ಕಾಯಿ ಬರುತ್ತಲ್ವಾ, ನಾರ್ಮಲ್ ಆಗಿ ಮನೇಲಿ ಯಾವ ಖಾರದ ಪುಡಿ ಇರುತ್ತೆ ಆ ಖಾರದ ಪುಡಿನ ಹಾಕೊಳ್ಳಿ, ತೊಂದ್ರೆ ಏನೂ ಇಲ್ಲ. ನಾನ್ ಸ್ವಲ್ಪ ಖಾರ ಕಡಿಮೆ ಇರ್ಲಿ ಇವತ್ತು ಅಂದ್ಬಿಟ್ಟು ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಹಾಕೊಂಡಿದ್ದೀನಿ. ಇದನ್ನ ಹಾಕಿ ಪ್ಲೇಟ್ ನ ಮುಚ್ಬಿಟ್ಟು ಒಂದ್ ಸೈಡ್ ಅಲ್ಲಿ ಇದನ್ನ ಬೇಯೋದಕ್ಕೆ ಎತ್ತಿಟ್ಬಿಡೋಣ. ಇವಾಗ ಇದಕ್ಕೆ ಮೇನ್ ಇಂಗ್ರೀಡಿಯಂಟ್ ಅಂದ್ರೆ ಇದೇನೆ. ನಮ್ಮ ಮಲ್ನಾಡಲ್ಲಿ ಮಾಡ್ತೀವಿ chicken ಅಂತ ಅಂದ್ರೆ ಈ ರೀತಿನೇ ನಾವು ಮಾಡೋದು. ಸೊ ಇದು ಸಿಕ್ಕಾಪಟ್ಟೆ ಫೇಮಸ್ ಆಗಿರೋದ್ರಿಂದ ಇದು ಸ್ವಲ್ಪ ಬೇರೆ ರೀತಿನೇ ಇರತ್ತೆ, ನಾನ್ ಮೊದ್ಲೇ ಹೇಳ್ದಂಗೆನೆ. ಇವಾಗ ನೋಡಿ, ಒಂದು ಪ್ಯಾನ್ ನ ಇಟ್ಕೊಂಡು ನಾನು 2.5 ಚಮಚ ಆಗುವಷ್ಟು ಪ್ಲೇನ್ ಧನಿಯಾ ಪೌಡರ್ ನ ಬಳಸಿದೀನಿ. ಇದನ್ನ ನಾವು ಚೆನ್ನಾಗಿ ಅಂದ್ರೆ ನೀವು ಆದಷ್ಟು ಇದನ್ನ ಲೋ ಫ್ಲೇಮ್ ಅಲ್ಲೇ ಇಟ್ಬಿಟ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ಹೈ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಫ್ರೈ ಮಾಡಕ್ ಹೋಗ್ಬೇಡಿ. ನೀವು ಆ ರೀತಿ ಏನಾದ್ರು ಮಾಡಿದ್ರಿ ಅಂತ ಅಂದ್ರೆ ಹೈ ಫ್ಲೇಮ್ ಅಲ್ಲಿ ಇಟ್ಟು ನಾವೇನಾದ್ರೂ ಧನಿಯಾ ಪುಡಿನ ಈ ರೀತಿಯಾಗಿ ಫ್ರೈ ಮಾಡ್ಕೊಂಡ್ರೆ ಬೇಗನೆ ಕಹಿ ಬಂದ್ಬಿಡತ್ತೆ. ಸೊ ಹಂಗಾಗಿ ಆದಷ್ಟು ಲೋ ಫ್ಲೇಮ್ ಅಥವಾ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಇದನ್ನ ಚೆನ್ನಾಗಿ ಹುರ್ಕೋಬೇಕು. ಇದು ಎಲ್ಲಿವರೆಗೂ ಹುರಿಬೇಕು ಅಂತ ನಾನು ಹೇಳ್ತೀನಿ. ನೀವು ಈ ಪೌಡರ್ನ ಈ ರೀತಿ ಮಾಡಿ ಹಾಕಿದ್ರೇನೆ ನಿಮ್ಗೆ ಟೇಸ್ಟ್ ಮತ್ತೆ ಆ ಫ್ಲೇವರ್ ಚೇಂಜ್ ಆಗೋದು. ಇಲ್ಲ ಅಂತ ಅಂದ್ರೆ ಮಾಮೂಲಿ chicken gravy ಆಗ್ಬಿಡತ್ತೆ. ಸೊ ಹಂಗಾಗಿ ಈ ರೀತಿ ಇದು ಫುಲ್ ಕಪ್ಪಾಗ್ಬೇಕು. ಕಪ್ಪು ಅಂದ್ರೆ ತೀರಾ ಕಪ್ಪುನೂ ಅಲ್ಲ, ಈ ಕಡೆ ಆ ಕಲರು ಇರ್ಬಾರ್ದು. ಮತ್ತೆ ಇದು ಸ್ವಲ್ಪ ಕಪ್ಪುಗೆ ಅಂದ್ರೆ ಕಲರ್ ಟರ್ನ್ ಆಗಿದ ತಕ್ಷಣನೇ ನೀವು ಸ್ಟವ್ ನ ಆಫ್ ಮಾಡ್ಕೊಂಡ್ಬಿಡಿ. ಯಾಕಂತಂದ್ರೆ ಪಾತ್ರೆನೆ ಬಿಸಿ ಇರತ್ತಲ್ವಾ, ಆ ಬಿಸಿಗೆನೆ ಧನಿಯಾ ಪೌಡರ್ ಸ್ವಲ್ಪ ಜಾಸ್ತಿನೇ ರೋಸ್ಟ್ ಆಗ್ಬಿಡತ್ತೆ. ಸೊ ಹಂಗಾಗಿ ಒಂದ್ ಸ್ವಲ್ಪ ಅದು ಕಲರ್ ಚೇಂಜ್ ಆಗಿದ ತಕ್ಷಣನೇ ನಾನು ತೋರಿಸ್ತೀನಿ ಯಾವಾಗ ನೀವು ಅಂದ್ರೆ ಸ್ಟವ್ ನ ಆಫ್ ಮಾಡ್ಕೊಳ್ಬೇಕು ಅಂತ. ನೋಡಿ, ಇವಾಗ ಒಂದು ಲೆವೆಲ್ಗೆ ಇದು ಆಗ್ಬಿಟ್ಟಿದೆ. ಸಾಮಾನ್ಯವಾಗಿ ನಮ್ ಕಡೆ ಪೋರ್ಕ್ ಮಾಡ್ಬೇಕಾದ್ರೆ ಇದೇ ರೀತಿನೇ ಮಾಡ್ತೀವಿ. ಆದ್ರೆ ಇತ್ತೀಚೆಗೆ chicken ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ ಈ ತರ ಮಾಡೋದ್ರಿಂದ. ಸೊ ಹಂಗಾಗಿ ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇನೇನೆ. ಇವಾಗ ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ ಅಲ್ವಾ. ಈ ಟೈಮಲ್ಲಿ ನೀವು ಸ್ಟವ್ ನ ಆಫ್ ಮಾಡ್ಕೊಂಡ್ಬಿಡಿ. ಇವಾಗ ಪಾತ್ರೆ ಬಿಸಿ ಇರುತ್ತಲ್ವಾ, ಆ ಬಿಸಿಗೆನೆ ಅದು ಚೆನ್ನಾಗಿ ರೋಸ್ಟ್ ಆಗ್ಬಿಡತ್ತೆ. ಸೊ ಹಂಗಾಗಿ ಈ ಕಲರ್ ಬಂದಿದ ತಕ್ಷಣನೇ ನೀವು ಸ್ಟವ್ನ ಆಫ್ ಮಾಡ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಆಗೋಯ್ತು. ಅಷ್ಟ್ರೊಳಗಡೆ chicken, ಟೊಮೆಟೊ ಇದೆಲ್ಲ ನೀಟಾಗಿ ಬೆಂದಿರತ್ತೆ. ಬಿಸಿ ಇದ್ದಾಗ್ಲೇನೆ ಧನಿಯಾ ಪುಡಿನ ಇದಕ್ ಹಾಕೊಂಡ್ಬಿಡಿ. ನೀವೇನ್ ರೋಸ್ಟ್ ಮಾಡಿರ್ತೀರ ಅಲ್ವಾ ಧನಿಯಾ ಪೌಡರ್, ಅದನ್ನ ಹಾಕೊಂಡ್ಬಿಡಿ. ನೀವು 1 ಕೆಜಿ chicken ತಗೊಂಡಿದ್ರೆ 3 ಚಮಚ ಆಗುವಷ್ಟು ಧನಿಯಾ ಪೌಡರ್ನ ತಗೊಳ್ಳಿ. ನಾನು 3/4 ಕೆಜಿ ತಗೊಂಡಿರೋದ್ರಿಂದ 2.5 ಚಮಚ ಆಗುವಷ್ಟು ತಗೊಂಡಿದ್ದೀನಿ ಅಷ್ಟೇನೆ. ಇವಾಗ ಇದನ್ನ ಹಾಕ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೇನೆ ನಮ್ಗೆ ಗೊತ್ತಾಗತ್ತೆ ಆ ಕಲರ್ ಹೆಂಗ್ ಚೇಂಜ್ ಆಗತ್ತೆ, chicken gravy ಹೆಂಗ್ ಕಾಣಿಸುತ್ತೆ ಅನ್ನೋದನ್ನ ನಾನು ತೋರಿಸ್ತೀನಿ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನ. ಧನಿಯಾ ಪೌಡರ್ನ ಹಾಕಿದ ನಂತರ ನಾವು ಎಷ್ಟು ಟೈಮ್ ಇದನ್ನ ಫ್ರೈ ಮಾಡ್ಬೇಕು ಅಂತ ಕೂಡ ಹೇಳ್ತೀನಿ. ಇವಾಗ ಇದಕ್ಕೆ ನಾನು ಒಂದ್ 2 ಚಮಚ ಆಗುವಷ್ಟು ಸೋಯಾ ಸಾಸ್ನ ಹಾಕೊಳ್ತಾ ಇದ್ದೀನಿ. ಚಿಕ್ಕ ಸ್ಪೂನ್ ಅಲ್ಲಿ ಒಂದ್ 2 ಚಮಚ ಹಾಕೊಂಡ್ರೆ ಸಾಕಾಗತ್ತೆ. ನಮ್ ಕಡೆ ಕಾಚಿ ಪುಳಿ ಅಂತ ಸಿಗತ್ತೆ, ನಾವ್ ಅದನ್ನ ಹಾಕೊಳ್ತೀವಿ. ಬಟ್ ಇಲ್ಲಿ ಅದು ಇಲ್ದೇ ಇರೋ ಕಾರಣ ನಾನು ಸೋಯಾ ಸಾಸ್ನ ಸೇರಿಸ್ಕೊಂಡಿದ್ದೀನಿ. ಕಾಚಿ ಪುಳಿ ಹಾಕೋದಾದ್ರೆ ನೀವು ಒಂದ್ 1/4 ಚಮಚ ಹಾಕಿದ್ರೆ ಸಾಕು, ಯಾಕಂದ್ರೆ ಅದು ಹುಳಿ ಇರತ್ತೆ. ಸೊ ಹಂಗಾಗಿ ಇವಾಗ ನೋಡಿ, ನಾನು ಸೋಯಾ ಸಾಸ್ನ ಹಾಕೊಂಡಿದ್ ನಂತರ ಮತ್ತೆ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಧನಿಯಾ ಪೌಡರ್ನ ಹಾಕಿರೋದ್ರಿಂದ ನೀವು ಅದು ಹುರಿಬೇಕಾದ್ರೆ ತುಂಬಾನೇ ಘಾಟ್ ಬರತ್ತೆ. ಸೊ ಹಂಗಾಗಿ ನೋಡ್ಕೊಂಡು ಹುರ್ಕೊಳ್ಳಿ. ಮತ್ತೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಚೆನ್ನಾಗಿ ಇದನ್ನ ಬೇಯೋದಕ್ಕೆ ಬಿಟ್ಬಿಡೋಣ. ಒಂದ್ 2 ನಿಮಿಷ ಸಾಕಾಗತ್ತೆ. 2 ನಿಮಿಷ ಆದ ನಂತರ ಇದು ಹೇಗಾಗಿರತ್ತೆ ಅಂತ ನಾನು ಕೂಡ ತೋರಿಸ್ತೀನಿ ಇವಾಗ ಹೆಂಗಾಗಿದೆ ಅಂತ. ನೋಡಿ, ಇವಾಗ ಪ್ಲೇಟ್ನ ತೆಗೆದು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಹಾಗೇನೆ chicken ಕೂಡ ನೀಟಾಗಿ ಫ್ರೈ ಆಗಿದೆ. ನೀವ್ ಇದನ್ನ ಎಷ್ಟು ಹೊತ್ತು ಬೇಕಾದ್ರೂ ಫ್ರೈ ಮಾಡ್ಬೋದು. ನಿಮ್ಗೇನಾದ್ರೂ ತುಂಬಾ ಹೊತ್ತು ಫ್ರೈ ಮಾಡ್ಬೇಕು, ಇದನ್ನ ತುಂಬಾ ಹೊತ್ತು ನಮ್ಗೆ ಡ್ರೈ ಆಗ್ಬೇಕು ಅಂತ ಅಂದ್ರೆ ತುಂಬಾ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಇಲ್ಲ ನಮ್ಗೆ ಇಷ್ಟೇ ಸಾಕು, ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿ ಇರ್ಬೇಕು ಅಂತ ಅಂದ್ರೆ ಇಲ್ಲಿಗೆನೆ ಸ್ಟವ್ನ ಆಫ್ ಮಾಡ್ಕೊಂಡು ಒಂದ್ ಅರ್ಧ ಹೋಳ್ ನಿಂಬೆಹಣ್ಣು ಆಗುವಷ್ಟು ನಿಂಬೆಹಣ್ಣು ರಸನ ಹಿಂಡ್ಕೊಂಡ್ರಿ ಅಂತ ಅಂದ್ರೆ ನಿಮ್ಗೆ ಟೇಸ್ಟಿ ಆಗಿರುವಂತಹ malnadu chicken gravy ಅನ್ನೋದು ರೆಡಿ ಆಗೋಗತ್ತೆ. ಸಕ್ಕದಾಗಿರತ್ತೆ. ಅಕ್ಕಿ ರೊಟ್ಟಿ ಜೊತೆಗಂತೂ ಫಸ್ಟ್ ಕ್ಲಾಸ್ ಆಗಿರತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ನಮ್ ಚಾನಲ್ನ ಯಾರಾದ್ರೂ ಹೊಸಬ್ರು ನೋಡ್ತಾ ಇದ್ದೀರಾ ಅಂತ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಮಿಸ್ ಮಾಡ್ದಿರಾನೆ ಈ malnadu chicken gravyನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಅದನ್ನು ಅಕ್ಕಿ ರೊಟ್ಟಿ ಜೊತೆ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ ಚಾನೆಲ್ನ ನೋಡ್ತಾ ಇರಿ. ಚಾನೆಲ್ ಅಲ್ಲಿ ಇರುವಂತಹ ವಿಡಿಯೋಗಳು ಇಷ್ಟ ಆಯ್ತು ಅಂತ ಅಂದ್ರೆ ಒಂದು ಲೈಕ್ನ ಮಾಡಿ, ಹಾಗೆ ತಪ್ಪದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.